ನಮಸ್ಕಾರ ಸ್ನೇಹಿತರೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆ ಅಂತಂದರೆ ಎಲ್ಲರಿಗೂ ಪ್ರಕೃತಿ ವೈಭವದ ಒಂದು ಆರೋಗ್ಯಕ್ಕೆ ಅರ್ಥಪೂರ್ಣವಾದಂಥ ಜಾಗ ಅಂಥೇಳಿ ಎಲ್ಲರೂ ಕೂಡ ಬಂದು ಹೋಗಿ ಮಾಡ್ತಾ ಇದ್ದೀರಾ. ದೇಶ ವಿದೇಶಗಳ ನಾನಾ ಪ್ರದೇಶಗಳಿಂದ ಉತ್ತರ ಕನ್ನಡ ಜಿಲ್ಲೆಯ ಬೇರೆ ಬೇರೆ ಪ್ರದೇಶಗಳಿಗೆ ಅಧ್ಯಯನಕ್ಕಾಗಿ ಮತ್ತು ಪ್ರವಾಸಿಗರಾಗಿ ಬರುವಂಥವರು ಅನೇಕ ಇದ್ದಾರೆ. ನಾನು ಹೇಳಲಿಕ್ಕೆ ಹೊರಟಿರುವಂಥ ವಿಚಾರ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆತಿಥ್ಯಕ್ಕೇನು ಕೊರತೆ ಇಲ್ಲ. ಆದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ದೇಶವನ್ನು, ರಾಜ್ಯವನ್ನು ಗಮನ ಸೆಳೀತಕ್ಕಂಥ ಅನೇಕ ಸಮಸ್ಯೆಗಳು ಇದ್ದಾವೆ. ಜನತೆ ವಿವಿಧ ಯೋಜನೆಗಳಿಂದ ದಿಕ್ಕೆಟ್ಟು ಹೋಗಿದ್ದಾರೆ ಅಂತ ಹೇಳುವಂಥದ್ದನ್ನು ಕೂಡ ಗಮನಿಸ್ತಾ ಆರೋಗ್ಯ ಸಂಬಂಧಿ ವಿಚಾರ ಹೇಗಿದೆ ಅಂತೇಳಿ ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಇತ್ತೀಚೆಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಹು ಸುಸಜ್ಜಿತ ಆಸ್ಪತ್ರೆ ಕುರಿತಾದಂತೆ ಅನೇಕ ಚರ್ಚೆಗಳು, ವಾದ ವಿವಾದಗಳು ನಡೆದು ಅಂತಿಮವಾಗಿ ಮೊನ್ನೆ ಕಾರವಾರದ ಮಾನ್ಯ ಶಾಸಕರಾದಂಥ ಸತೀಶ್ ಸೈಲ್ ಅವರು ಇನ್ನ 2-3 ತಿಂಗಳ ಒಳಗಡೆ ಅನುದಾನ ಸಿಗಲಿಲ್ಲ ಅಂತಂದ್ರೆ ತಾನು ರಾಜಕೀಯ ನಿವೃತ್ತಿಯನ್ನು ಪಡಿತೇನೆ ಅಂತ ಹೇಳ್ಕೊಂಡು ಘೋಷಣೆ ಮಾಡಿದರು. ಈ ಹಿನ್ನೆಲೆ ಒಳಗಡೆ ಉತ್ತರ ಕನ್ನಡ ಜಿಲ್ಲೆಯ ಆರೋಗ್ಯ ಸಂಬಂಧಿ ಪ್ರಶ್ನೆಗಳನ್ನ ನಾವು ಚರ್ಚೆ ಮಾಡಬೇಕಾಗಿದೆ. ಮಾನ್ಯ ಶಾಸಕರು ಹೇಳಿದ್ದನ್ನ ನಾನು ಒಪ್ತಾ ಇಲ್ಲ. ಅವರು ರಾಜಕೀಯ ನಿವೃತ್ತಿಯನ್ನು ಪಡೆಯೋದಲ್ಲ, ಅವರು ರಾಜಕೀಯ ಬದ್ಧತೆಯಿಂದ ಜನತೆಯ ಹೋರಾಟಗಳಿಗೆ ಧ್ವನಿಯಾಗಿ ನಿಲ್ಲಬೇಕು. ಆ ಮೂಲಕವಾಗಿ ಸುಸಜ್ಜಿತವಾದಂಥ ಆಸ್ಪತ್ರೆ ಬರಲಿಕ್ಕೆ ಮತ್ತು ಈಗಿರುವ ಆಸ್ಪತ್ರೆಗಳನ್ನ ವ್ಯವಸ್ಥಿತವಾಗಿ ತಜ್ಞ ವೈದ್ಯರುಗಳು ಮತ್ತು ತಜ್ಞ ನರ್ಸ್ಗಳ ಅಂದರೆ ದಾದಿಯರ ಒಂದು ತಂಡವಾಗಿ ಉತ್ತರ ಕನ್ನಡ ಜಿಲ್ಲೆಯ ಜನತೆಯ ಆರೋಗ್ಯವನ್ನು ಕಾಪಾಡ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆಯ ಸಲುವಾಗಿ ಮಾನ್ಯ ಶಾಸಕರನ್ನು ಒಳಗೊಂಡು ಬೇರೆಯವರು ಕೂಡ ಕೆಲಸವನ್ನ ಮಾಡಬೇಕಾಗಿದೆ. ನಾವು ಈಗಾಗಲೇ ಜನತೆ ವಿವಿಧ ರೀತಿಯಲ್ಲಿ ಬಹು ಸುಸಜ್ಜಿತವಾದಂಥ ಆಸ್ಪತ್ರೆ ಅಂದರೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ, ಹಾಗೇನೆ ಬೀದಿಯಲ್ಲೂ ಮತ್ತು ಸಾಮಾಜಿಕ ಜಾಲತಾಣದಲ್ಲೂ ಹೋರಾಟಗಳನ್ನು ನಡೆಸ್ತಾನೆ ಇದ್ದೇವೆ. ಅನೇಕ ಜನಪರ ಸಂಘಟನೆಗಳು ಇದಕ್ಕೆ ಕೈ ಜೋಡಿಸಿದ್ದಾವೆ. ಇದಕ್ಕೆ ಮಾನ್ಯ ಶಾಸಕರಾದಿಯಾಗಿ ಉತ್ತರ ಕನ್ನಡ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ ಶ್ರೀ ಮಂಕಾಳ ವೈದ್ಯ ಅವರನ್ನು ಒಳಗೊಂಡು ಈ ಜಿಲ್ಲೆಯ ಹಿರಿಯ ರಾಜಕಾರಣಿಗಳು, ನಾಡಿನ ಹಿರಿಯ ರಾಜಕಾರಣಿಗಳಾದಂಥ ಸನ್ಮಾನ್ಯ RV Deshpande ಅವರು, ಇವರೆಲ್ಲರೂ ಕೂಡ ಕೈ ಜೋಡಿಸಿದ್ರೆ ಬಹು ಸುಸಜ್ಜಿತ ಆಸ್ಪತ್ರೆ ಬರಲಿಕ್ಕೆ ದೊಡ್ಡ ಮಾತಲ್ಲ. ನಾನು ನಿಮಗೊಂದು ಅಂಕಿ ಸಂಖ್ಯೆಯನ್ನು ಕೊಡ್ತೇನೆ. ಉತ್ತರ ಕನ್ನಡ ಜಿಲ್ಲೆ ಒಳಗಡೆ ಒಟ್ಟು 12 ತಾಲೂಕುಗಳಿದ್ದಾವೆ. 11 ತಾಲೂಕಿನಲ್ಲಿ ತಾಲೂಕು ಆಸ್ಪತ್ರೆ ಇದೆ. ಹಾಗೇನೆ ಇಡೀ ಉತ್ತರ ಕನ್ನಡ ಜಿಲ್ಲೆಯ ಒಂದು ನಿಮಗೆ ಒಳನೋಟವನ್ನು ಕೊಡಬೇಕು ಅಂತಂದ್ರೆ 1000 ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆ ನಮ್ಮಲ್ಲಿದೆ. ಅದೇ ರೀತಿ ಅಂದ್ರೆ ನಮ್ಮಲ್ಲಿ ಸಮುದಾಯ ಆರೋಗ್ಯ ಕೇಂದ್ರಗಳು ಇದ್ದಾವೆ, ನಗರ ಆರೋಗ್ಯ ಕೇಂದ್ರಗಳು ಕೂಡ ಇದ್ದಾವೆ. 89 ಈ ನಮ್ಮ ಗ್ರಾಮೀಣ ಪ್ರದೇಶವನ್ನು ಒಳಗೊಂಡು 89 ಆರೋಗ್ಯ ಕೇಂದ್ರಗಳು ನಮ್ಮಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ. ಒಂದು 344 ಆರೋಗ್ಯದ ಉಪಕೇಂದ್ರಗಳು ಕೂಡ ನಮ್ಮ ಜಿಲ್ಲೆಯಲ್ಲಿ ಇದ್ದಾವೆ. ಮತ್ತೆ ಸರ್ಕಾರಿ ವೈದ್ಯರುಗಳ ಸಂಖ್ಯೆ 159 ಸರ್ಕಾರಿ ವೈದ್ಯರಿದ್ದಾರೆ. ಖಾಸಗಿಯಲ್ಲಿ ತುಂಬಾ ಜನ ಇದ್ದಾರೆ, 550ರಷ್ಟು ಜನ ಖಾಸಗಿ ವೈದ್ಯರಿದ್ದಾರೆ.
ಆದರೆ ಉತ್ತರ ಕನ್ನಡ ಜಿಲ್ಲೆಯ ಜನಸಂಖ್ಯೆ ಮತ್ತು ಇಲ್ಲಿಯ ಭೌಗೋಳಿಕತೆಗೆ ಅನುಗುಣವಾಗಿ ಇಲ್ಲಿಯ ಆಸ್ಪತ್ರೆಯ ವ್ಯವಸ್ಥೆ ಮತ್ತು ಸಿಬ್ಬಂದಿಗಳ ವ್ಯವಸ್ಥೆ, ಹಾಗೇನೆ ಮೂಲ ಸೌಕರ್ಯಗಳು ಇವೆಲ್ಲ ಇದಾವ ಅಂತ ಕೇಳಿದ್ರೆ, ತಾಲೂಕಿಗೆ ಒಂದರಂತೆ ಇನ್ನೂ ತನಕ ಟ್ರೋಮಾ ಸೆಂಟರ್ಗಳಿಲ್ಲ. ಡಯಾಲಿಸಿಸ್ ಸೆಂಟರ್ಗಳು ಬೇಕಾಗಿತ್ತು, ಅದು ಈಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಇದೆ ಬಿಟ್ರೆ ಬಹುತೇಕ ಕಡೆಗಳಲ್ಲಿ ಇಲ್ಲ. ಯೂರಾಲಜಿಸ್ಟ್ ಇದ್ದಾರಾ? ಯೂರಾಲಜಿಸ್ಟ್ ಅಂತೂ ಇಲ್ವೇ ಇಲ್ಲ ಅಂತ ಹೇಳುವ ಪರಿಸ್ಥಿತಿ ಇದೆ. ಹಾಗೆಯೇ ಪ್ರಸೂತಿ ತಜ್ಞರುಗಳ ಕೊರತೆ ಇದೆ. ದಿನನಿತ್ಯದ ಆರೋಗ್ಯದ ಸಮಸ್ಯೆಗಳನ್ನ ಸ್ಪಂದಿಸಲಿಕ್ಕೆ ಕೂಡ ನಮ್ಮಲ್ಲಿ ಆರೋಗ್ಯದ ಅಂದ್ರೆ ವೈದ್ಯಕೀಯ ಕೊರತೆ ಎದ್ದು ಕಾಣ್ತಾ ಇದೆ. ಇನ್ನೊಂದು ಅಂಶವನ್ನ ನಿಮ್ಮೊಟ್ಟಿಗೆ ನಾನು ಹಂಚ್ಕೊಳ್ಬೇಕಾಗಿದೆ. ಏನದು ಅಂತಂದ್ರೆ, ಇಲ್ಲಿ ಆರೋಗ್ಯ ರಕ್ಷಣೆ ವಿಚಾರದಲ್ಲಿ ಜಿಲ್ಲಾಡಳಿತದ ಒಂದು ಕ್ರಮ ವಹಿಸುವಿಕೆ ಇನ್ನಷ್ಟು ಬಲಗೊಳ್ಳಬೇಕಾಗಿದೆ. ಜಿಲ್ಲೆಯಲ್ಲಿ ಆರೋಗ್ಯ ಸಂಬಂಧಿ ಪ್ರಶ್ನೆಗಳು ಬಂದ ಕೂಡಲೇನೆ ಇವತ್ತು ಗೋವಾಕ್ಕೆ ಅಥವಾ ಮಣಿಪಾಲಿಗೆ, ಧಾರವಾಡ, ಹುಬ್ಳಿಗಳಿಗೆ ಅಥವಾ ಬೆಂಗಳೂರಿಗೆ ಹೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾದ್ರೆ ಇದು ಯಾಕೆ ಈ ತರ ಪ್ರಶ್ನೆಗಳು ಬಂದಿದ್ದಾವೆ? ಜನಸಾಮಾನ್ಯರು ಮತ್ತೆ ನಮ್ಮ ಜನತೆ, ಬಡ ಮಧ್ಯಮ ಜನತೆ ಏನ್ ಮಾಡಬೇಕು? ಇದು ಬಹಳ ಕೇವಲ ಪ್ರಶ್ನಾರ್ಥಕ ಅಲ್ಲ, ಇದು ನೋವಿನ ಒಂದು ಸಂಗತಿ. ಪ್ರತಿನಿತ್ಯ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶೋಕ ತಪ್ತರ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ ಅಂತ ಹೇಳೋದನ್ನ ನಾವು ಗಮನಿಸಬೇಕಾಗಿದೆ. ನೋಡಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ವರ್ಷಕ್ಕೆ 13,000ರಿಂದ 17,000 ಗರ್ಭಿಣಿ ತಾಯಂದಿರ ಹೆರಿಗೆ ನಡೀತಾ ಇದೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಮತ್ತು ಖಾಸಗಿ ಆಸ್ಪತ್ರೆಯಲ್ಲಿ. ಇದರಲ್ಲಿ 40% ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ಅನೇಕ ಸಂದರ್ಭದಲ್ಲಿ ಬೇರೆ ಬೇರೆ ಕಾಯಿಲೆಗಳಿಗೆ ಒಳಗಾಗಿ ಆಸ್ಪತ್ರೆ ಹೋಗಬೇಕು, ಒಳ್ಳೆ ಚಿಕಿತ್ಸೆ ಸಿಗಬೇಕು ಅಂತಂದ್ರೆ ಬೇರೆ ಬೇರೆ ಕಡೆ ದೂರದ ಪ್ರದೇಶಕ್ಕೆ ಕರ್ಕೊಂಡು ಹೋಗೋ ತನಕನೇ ಅವರ ಪ್ರಾಣವಾಯು ಹೋಗಿರ್ತದೆ. ಹಾಗಾಗಿ ಈ ಜಿಲ್ಲೆಯಲ್ಲಿ ಶೋಕತಪ್ತರು ತಮ್ಮ ಸಂಬಂಧಿಕರನ್ನ ಅಥವಾ ತಮ್ಮ ಕುಟುಂಬಸ್ಥರನ್ನ ಅಕಾರಣವಾಗಿ ಕಳ್ಕೊಂಡಂತವ್ರ ಸಂಖ್ಯೆ ಹೆಚ್ಚಳ ಆಗಿದೆ. ಹಾಗಾಗಿ ನನಗೆ ಈ ವಿಚಾರದಲ್ಲಿ ನಿಮ್ಮೊಟ್ಟಿಗೆ ಹೇಳಲಿಕ್ಕೆ ಇರುವಂತದ್ದು, ಕಾರವಾರದಲ್ಲಿರ್ತಕ್ಕಂಥ ಏನು ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಕ್ರಿಮ್ಸ್ ಅನ್ನು ಒಳಗೊಂಡು ಎಲ್ಲ ತಾಲೂಕುಗಳಲ್ಲಿ ಸುಸಜ್ಜಿತವಾಗಿ ಆಸ್ಪತ್ರೆಗಳು ಇರಬೇಕು. ಜಿಲ್ಲೆಗೆ ಕನಿಷ್ಠ ಘಟ್ಟದ ಮೇಲೆ ಘಟ್ಟದ ಕೆಳಗೆ ಏನು ಒಂದು ಭೌಗೋಳಿಕ ಅಂತರ ಇದೆ, ಅಲ್ಲಿ ಬಹು ಸುಸಜ್ಜಿತವಾದಂಥ ಆಸ್ಪತ್ರೆ ಬೇಕು. ಈ ಒಂದು ಅಂಶಗಳನ್ನ ಪೂರೈಸಿದ್ರೆ ಜನತೆಯ ಬಹುದಿನದ ಅಹವಾಲು ಈಡೇರಿದಾಗೆ ಇರ್ತದೆ. ಇತ್ತೀಚೆಗೆ ನಮ್ಮ ಆರೋಗ್ಯ ಮಂತ್ರಿಗಳು, ಕರ್ನಾಟಕ ರಾಜ್ಯದ ಆರೋಗ್ಯ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ರವರು ಆಗಮಿಸಿದ್ರು. ಅವರು ಸಿರ್ಸಿಯಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟರು.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅದರಲ್ಲೂ ವಿಶೇಷವಾಗಿ ಸಿರ್ಸಿಯ ಪಂಡಿತ್ ಆಸ್ಪತ್ರೆಗೆ ಕೇಂದ್ರವಾಗಿ ಇಟ್ಕೊಂಡು ಅವ್ರು ಏನ್ ಹೇಳಿದ್ರು ಅಂದ್ರೆ, ಯಂತ್ರೋಪಕರಣ ಮತ್ತು ಮಾನವ ಸಂಪನ್ಮೂಲವನ್ನ ಒದಗಿಸ್ಲಿಕ್ಕೆ 14 ಕೋಟಿ ರೂಪಾಯಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಹಾಗೇನೆ ಅಲ್ಲಿಯ ಇಡೀ ಕಾಮಗಾರಿಯನ್ನ ಪೂರ್ಣಗೊಳಿಸ್ಲಿಕ್ಕೆ ಜುಲೈ ಒಳಗಡೆ ಮುಗಿಬೇಕು ಅಂತ ಹೇಳುವಂತ ಒಂದು ಅಂಶವನ್ನ ಹೇಳಿದ್ರು. ಆದ್ರೆ ಅದು ಮುಗಿದು ಇನ್ನೂ ತನಕ ಪೂರ್ಣ ಪ್ರಮಾಣದಲ್ಲಿ ಜನತೆಯ ಉಪಯೋಗಕ್ಕೆ ಸಿಗುವಾಗ ಆಗ್ಲಿಲ್ಲ. ಅದೇ ವೇಳೆ ಕಾರವಾರದಲ್ಲಿರ್ತಕ್ಕಂಥ ಕ್ರಿಮ್ಸ್ ಹೊಸ ಕಟ್ಟಡ ಇದೆಯಲ್ಲ, ಮೊನ್ನೆ ಈ ಒಂದು ವಾರ ಆಯ್ತು ಅಷ್ಟೇನೆ, ಅಲ್ಲಿಯ ಛಾವಣಿ ಕುಸಿತ ಆಗಿರುವಂತದ್ದು ಮತ್ತೆ ಬಿರುಕುಗಳು ಬಿಟ್ಟಿರುವಂತದ್ದನ್ನ ನಾವು ಕಾಣ್ತೇವೆ. ಅಂದ್ರೆ ಆರೋಗ್ಯ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅಂತಂದ್ರೆ, ಮಾನ್ಯ ಸಚಿವರು, ಕರ್ನಾಟಕದ ಸಚಿವರು ಒಂದ್ ಕಡೆ ಬಂದ್ಕೊಂಡು ಈ ಮಾನವ ಸಂಪನ್ಮೂಲ ಯಂತ್ರೋಪಕರಣದ ಬಗ್ಗೆ ಮಾತಾಡ್ತಾರೆ. ಆದ್ರೆ ಸತತವಾಗಿ ಡೆಂಗ್ಯೂ ಮತ್ತು ಮಂಗನ ಕಾಯಿಲೆ ಅಥವಾ ಕೋವಿಡ್ನ ಇನ್ನಿತರ ಅದರ ಮುಂದುವರಿದ ಭಾಗ ಇದೆಯಲ್ಲ, ಅವುಗಳನ್ನ ಎದುರಿಸ್ತಕ್ಕಂತ ಒಂದು ವ್ಯವಸ್ಥೆ ಉತ್ತರ ಕನ್ನಡದಲ್ಲಿ ಇವತ್ತು ಇಲ್ಲ ಅಂತ ಹೇಳುವಂತದ್ದು ನಮಗೆ ಕಂಡು ಬರ್ತಾ ಇದೆ. ಹಾಗಾಗಿ ಇವತ್ತು ಆಡಳಿತ ಪಕ್ಷದ ಶಾಸಕರುಗಳಲ್ಲೇನೆ ಭಿನ್ನಾಭಿಪ್ರಾಯಗಳು ಇತ್ಯಾದಿ ಕಂಡು ಬರ್ತಾ ಇದೆ. ಮಾನ್ಯ ಕಾರವಾರದ ಶಾಸಕರು ಅದಕ್ಕೆ ನೊಂದುಕೊಂಡು ತಾನು ರಾಜಕೀಯ ನಿವೃತ್ತಿ ಪಡಿತೇನೆ ಅಂತ. ರಾಜಕೀಯ ನಿವೃತ್ತಿ ನೀವು ಶಾಸಕರ ನೀವು ಪಡಿಬಹುದು, ಆದ್ರೆ ಜನ ಇಲ್ಲಿ ರಾಜಕೀಯ ನಿವೃತ್ತಿ ಪಡಲಿಕ್ಕಾಗ್ತದೆ? ಅವ್ರ ಜೀವನದಿಂದಾನೇ ನಿವೃತ್ತಿ ಪಡೆಯುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಾರ್ದಲ್ಲ. ಹಾಗಾಗಿ ನಾವು ಹೇಳ್ತಾ ಇದ್ದೇವೆ, ನಿಮ್ಮ ಮಾತು ಸರಿಯಾದಂಥದ್ದಲ್ಲ, ನೀವು ಜನರ ಹೋರಾಟದ ಜೊತೆಗೆ ನಿಲ್ಬೇಕು ಅಂತ ಹೇಳುವಂಥದ್ದನ್ನ ನಾವು ಹೇಳ್ತಾ ಇದ್ದೇವೆ. ಜೊತೆಗೆ 198 ಕೋಟಿ ರೂಪಾಯಿನ ವೆಚ್ಚ ಮಾಡಿಕೊಂಡು ಕಾರವಾರದಲ್ಲೇನೆ ಆದಂತ ಆಸ್ಪತ್ರೆನ ಬೇಗ ಉದ್ಘಾಟನೆ ಮಾಡಿಸಿ. ಉದ್ಘಾಟನೆಗಾಗಿ ಯಾಕೆ ಕಾಯ್ಬೇಕು? ಜನ ಇವತ್ತು ಆಸ್ಪತ್ರೆ ಬೇಕು ಅಂತ ಹೇಳ್ಕೊಂಡು ಒತ್ತಡ ತರ್ತಾ ಇರ್ಬೇಕಾದ್ರೆ ಇರುವ ಆಸ್ಪತ್ರೆಯನ್ನ ಬಳಸಲಿಕ್ಕೆ ನಿಮಗೆ ಏನ್ ಸಮಸ್ಯೆ? ಹಾಗಾಗಿ ನಾನು ನಮ್ಮ ಜನತೆಯಲ್ಲಿ ಮತ್ತು ಕೇಳುಗರಲ್ಲಿ ಒಂದು ಅಂಶವನ್ನ ಗಮನಕ್ಕೆ ತರೋದೇನಂತಂದ್ರೆ, ನಮ್ಮ ಜಿಲ್ಲೆ ಒಳಗಡೆ ಜೀವರಕ್ಷಕವಾದಂತ ಔಷಧಗಳು, ಜೀವರಕ್ಷಕವಾದಂತ ಯಂತ್ರೋಪಕರಣಗಳು ಇವೆಲ್ಲವನ್ನ ಒಳಗೊಂಡು ಈಗಿರ್ತಕ್ಕಂಥ ಆಸ್ಪತ್ರೆಗೆ ನೀವು ಪೂರೈಸಬೇಕು. ಜೊತೆಗೆ ಪಶು ಆಸ್ಪತ್ರೆಯ ಸಂಗತಿ ಏನಾಗಿದೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಪಶು ಆಸ್ಪತ್ರೆಗಳ ಉನ್ನತೀಕರಣ ಅಂತ ಹೇಳೋದಂತೂ ಇಲ್ವೇ ಇಲ್ಲ. ನಾವು ಕಡಲ ಜೀವಶಾಸ್ತ್ರವನ್ನ ಹೊಂದಿದ್ದೇವೆ, ಕಡಲಿನಲ್ಲಿ ಬೇಕಾದಷ್ಟು ಕಡಲು ಜೀವಿಗಳಿದ್ದಾವೆ. ಆ ಕಡಲು ಜೀವಿಗಳಿಗೆ ಬೇಕಾಗ್ತಕ್ಕಂಥ ಆ ಕಡಲು ಜೀವಿಗಳನ್ನು ಕೂಡ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾ? ಅದಕ್ಕೂ ಕೂಡ ವೈದ್ಯರಿಲ್ಲ ನಮ್ಮಲ್ಲಿ. ಹಾಗಾಗಿ ಇವುಗಳನ್ನೆಲ್ಲ ಇಟ್ಕೊಂಡು ಸಮಗ್ರವಾದಂತ ಆರೋಗ್ಯದ ಒಂದು ವ್ಯವಸ್ಥೆ, ಮನುಷ್ಯರನ್ನು ಪ್ರಾಣಿಗಳನ್ನು ಕೇಂದ್ರವಾಗಿಟ್ಕೊಂಡು ಅಂತ ಒಂದು ಸಮಗ್ರ ಆರೋಗ್ಯ ವ್ಯವಸ್ಥೆ ಕೂಡ ಕೈ ಹಾಕಬೇಕಾಗಿದೆ ಅಂತ ಹೇಳುವಂತ ಅಂಶಗಳನ್ನ ನಿಮ್ಗೆ ಹೇಳ್ತೇವೆ. ಇನ್ನೊಂದು ಕೊನೆಯ ಅಂಶ ನಿಮ್ಗೆ ಗಮನಕ್ಕೆ ತರುವಂತದ್ದು ಏನಂತಂದ್ರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮುತುವರ್ಜಿಯಲ್ಲಿ ನಡೀತಾ ಇದ್ದಂತ ESIC ಆಸ್ಪತ್ರೆಗಳು ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು 7-8 ಕೇಂದ್ರಗಳಲ್ಲಿ ಕೆಲವು ಕೇಂದ್ರಗಳು ಅಂದ್ರೆ ಒಂದಷ್ಟು ಔಷಧೋಪಚಾರವನ್ನು ನೀಡುವಂಥ ಒಂದು ಕ್ಲಿನಿಕ್ ರೀತಿಯಲ್ಲಿ ಇರ್ತಕ್ಕಂಥವು ಇದ್ದಾವೆ. ಆದರೆ ದಾಂಡೇಲಿ ಇರ್ತಕ್ಕಂಥ ESIC ಆಸ್ಪತ್ರೆಯನ್ನು ಉನ್ನತ ದರ್ಜೆಗೆ ಏರಿಸಲಿಕ್ಕೆ ಬೇಕಾದಷ್ಟು ಅವಕಾಶಗಳಿದ್ದಾವೆ. ಅಲ್ಲಿ ನಮಗೆ ಜಾಗ ಕೂಡ ಇದೆಯಲ್ಲ. ಅಲ್ಲಿ ಕಾರ್ಮಿಕರಿಗೆ, ಇಡೀ ಉತ್ತರ ಕನ್ನಡ ಜಿಲ್ಲೆ ಕಾರ್ಮಿಕರು ಇನ್ನೆಲ್ಲ ಹೋಗುವಂಥದ್ದನ್ನು ತಪ್ಪಿಸ್ಬೋದಲ್ವಾ? ಕಾರ್ಮಿಕರು ಒಂದೇ ಅಲ್ಲ, ಇತ್ತೀಚಿನ ಕೇಂದ್ರ ಸರ್ಕಾರದ ಒಂದು ನಿಯಮಾವಳಿ ಪ್ರಕಾರ ESIC ಆಸ್ಪತ್ರೆಗೆ ಹೊರಗಿನ ಹೊರ ರೋಗಿಗಳು ಕೂಡ, ಅಂದ್ರೆ ಬೇರೆ ಬೇರೆ ರೋಗದಿಂದ ನರಳುವಂಥವ್ರು ಆ ಆಸ್ಪತ್ರೆಗೆ ಬರ್ಬೋದು ಅಂತಿದೆ. ಅವುಗಳನ್ನು ಬಳಸಿ ನೀವು ಒಂದು ಒಳ್ಳೆ ಆಸ್ಪತ್ರೆಗಳನ್ನು ವ್ಯವಸ್ಥೆಯನ್ನು ಕೊಡಬಹುದು. ಮತ್ತೆ ಸರ್ಕಾರಿ ಆಸ್ಪತ್ರೆ ಒಳಗಡೆನೆ ಖಾಸಗೀಕರಣ ಮಾಡೋದಿದೆಯಲ್ಲ, ಇದು ತಪ್ಪಬೇಕು ಅಂತ ಹೇಳ್ಕೊಂಡು ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಜನತೆ ಇದಕ್ಕೆ ಇನ್ನೂ ಹೆಚ್ಚು ದಿವಸ ಕಾಯೋದಿಲ್ಲ. ಜನತೆ ಈಗಾಗಲೇ ಬೀದಿಯಲ್ಲಿ ಸಾಕಷ್ಟು ಬಾರಿ ಬಂದಿದ್ದಾರೆ. ಇನ್ನು ಮುಂದೆ ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬೀದಿಗಿಳಿಯುವಂಥ ದಿನ ದೂರ ಇಲ್ಲ. ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆಯ ಬಹು ಸುಸಜ್ಜಿತವಾದಂಥ ಆಸ್ಪತ್ರೆ ಬೇಡಿಕೆಗಾಗಿ ಜನತೆ, ಪ್ರಗತಿಪರ ಸಂಘಟನೆಗಳು, ಸಮಾನ ಮನಸ್ಸಿನ ಸಂಘಟನೆಗಳು ಅನೇಕರೇನು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ಒಂದು ಧ್ವನಿ ಸಿಗಬೇಕು. ಈ ಬಾರಿ ಬಜೆಟ್ನಲ್ಲಿ, ಬಜೆಟ್ ಪೂರ್ವದಲ್ಲೇನೆ, ಮತ್ತು ಈಗ ಚಳಿಗಾಲದ ಅಧಿವೇಶನ ಬಂತು, ನೀವು ಬಜೆಟ್ ತನಕ ಕಾಯಬೇಡಿ, ಚಳಿಗಾಲದ ಅಧಿವೇಶನದಲ್ಲೇ ಕಾರವಾರಕ್ಕೆ ಬಹು ಸುಸಜ್ಜಿತ ಆಸ್ಪತ್ರೆಗೆ ಇಂತಿಷ್ಟು ಕೋಟಿ ರೂಪಾಯಿ ಅಂತ ಹೇಳ್ಕೊಂಡು ಕೊಡಬೇಕು ಮತ್ತು ನಿರ್ದಿಷ್ಟ ಜಾಗವನ್ನು ನಿಗದಿ ಮಾಡಬೇಕು. ಆ ಮೂಲಕವಾಗಿ ಉತ್ತರ ಕನ್ನಡ ಜಿಲ್ಲೆಯ ಜನತೆಯ ಜೀವವನ್ನು ರಕ್ಷಣೆ ಮಾಡಬೇಕಂತ ಹೇಳ್ಕೊಂಡು ನಾನು ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಜನಪರ ಸಂಘಟನೆಗಳ ಪರವಾಗಿ, ನಮ್ಮ ಸ್ನೇಹಿತರ ಪರವಾಗಿ ಈ ಮೂಲಕ ಆಗ್ರಹಿಸ್ತಾ ಇದ್ದೇನೆ ಮತ್ತು ನಾಡಿನ ಕೇಳುಗರಲ್ಲಿ ಈ ಅಂಶಗಳನ್ನ ನಾನು ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ನಮಸ್ಕಾರ.